ರೈತರ ಕುರಿಯನ್ನು ಕಳ್ಳತನ ಮಾಡ್ತಾ ಇರುವಂತಹ ಆರೋಪಿಯ ಬಂಧನ ಆಗಿದೆ. ಆ ಕಳ್ಳನನ್ನ ಬಂಧಿಸಲಾಗಿದೆ. ನೋಡಿ, krpet ತಾಲೂಕಿನಲ್ಲಿ ರೈತರ ಕುರಿ ಕಳವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕುರಿ ಕಳವು ಮಾಡ್ತಿದ್ದವನನ್ನ ಈಗ ರೈತರು ಹಿಡಿದುಕೊಟ್ಟಿದ್ದಾರೆ. ರೈತರೇ ಆತನನ್ನ ಹಿಡಿದುಕೊಟ್ಟಿರುವಂಥದ್ದು ಪೊಲೀಸ್ನವರಿಗೆ. ಅಂಗರ ಮುದ್ದನಹಳ್ಳಿ ಬಳಿ ವಾಹನದೊಂದಿಗೆ ರೈತರು ಆತನಿಗೆ ಹಿಡಿದಿಟ್ಟಿದ್ದಾರೆ. ಹೊಸಹೊಳಲು ಗ್ರಾಮದ ರಫಿ ಬಂಧಿತ ಕುರಿಗಳ ಆರೋಪಿ ಈತ. ತಾಲೂಕಿನ ಅಂದರೆ ಅಲ್ಲಿ ಈ krpet ತಾಲೂಕಿನ ಸುತ್ತಮುತ್ತ ಗ್ರಾಮಗಳಲ್ಲಿ ಈತ ಕುರಿಯನ್ನು ಕಳ್ಳತನ ಮಾಡ್ತಾ ಇದ್ದ. ಕೊನೆಗೂ ಕೂಡ ಈತ ಸಿಕ್ಕಾಕಿಕೊಂಡಿದ್ದಾನೆ. krpet ತಾಲೂಕಿನ ಹಂಗರ ಮುದ್ದೆನಹಳ್ಳಿ ಬಳಿ ವಾಹನದೊಂದಿಗೆ ಆರೋಪಿಯನ್ನ ಅಂದರೆ ಈ ಕಳ್ಳನನ್ನ ಅಲ್ಲಿರುವಂಥ ರೈತರು ಸಹಜವಾಗಿ ಅನುಮಾನ ಬರುತ್ತೆ. ಎಲ್ಲಿ ತನಕ ನೋಡೋಕ್ಕಾಗತ್ತೆ? ಈಗ ಕುರಿಗಳು ಜಾಸ್ತಿ ಇತ್ತು ಅಂತಂದರೆ, ನೂರು ಇನ್ನೂರು ಇತ್ತಂದರೆ ಅಲ್ಲಿ ಮಿಸ್ ಆಗಿರೋದು ಗೊತ್ತಾಗೋದಿಲ್ಲ. ಯಾವಾಗಲೂ ಅದು ಒಂದ್ಸಲ ಗೊತ್ತಾಗ್ಬಿಡುತ್ತೆ, ಒಂದೊಂದು ಕುರಿ ಮಿಸ್ ಆದಾಗ ಏನೋ ನಡೀತಾ ಇದೆ ಅಂತೇಳಿ. ನೋಡಿ, ಆತನ ಡ್ರೆಸ್ ನೋಡಿ, ಈ ಮಾರ್ಕಲ್ಲಿ ಆಗಿರುವಂಥ ಆತ ಯಾವ ರೀತಿಯಾಗಿ ಡ್ರೆಸ್ಸನ್ನು ಹಾಕೊಂಡಿದ್ದಾನೆ ಅಂತೇಳಿ, ಸಫಾರಿ ಡ್ರೆಸ್ ಇದು. ಈ ರೀತಿಯಾಗಿ ನೋಡಿದ್ರೆ ಈತನ ಮುಖ ಕಳ್ಳತನದ ಮುಖ ಅಲ್ಲ. ಈ ರೀತಿಯಾಗಿ ಮೊದಲು ನೋಡ್ಕೊಂಡು ಹೋಗಿ ಆಮೇಲೆ ಗೊತ್ತಿಲ್ಲದ ರೀತಿಯಲ್ಲಿ ಕುರಿಯನ್ನು ಕಳ್ಳತನ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದ. ಸಹಜವಾಗಿ ಅಲ್ಲಿರುವಂಥ ಗ್ರಾಮಸ್ಥರಿಗೆ, ರೈತರಿಗೆ ಅನುಮಾನ ಬರುತ್ತೆ. ಆವಾಗ ರೈತರು ಸರಿಯಾಗಿ ಮಾಡಿದ್ದಾರೆ. ಒಂದು ನಾಲ್ಕು ಕೊಟ್ಟು ಪೊಲೀಸ್ನವರಿಗೆ ಕೊಡಬೇಕಾಗಿತ್ತು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಘವೇಂದ್ರ, ಈತ ಸಿಕ್ಕಾಕಿಕೊಂಡಿದ್ದು ಹೇಗೆ?
ಏನ್ krpet ತಾಲೂಕಿನಲ್ಲಿ ಕಳೆದ ಒಂದೆರಡು ತಿಂಗಳಿಂದಲೂ ಕೂಡ ರೈತರ ಕುರಿಗಳನ್ನ ಕಳವು ಮಾಡ್ತಿರುವಂತಹ ಪ್ರಕರಣಗಳು ಮೇಲಿಂದ ಮೇಲೆ ನಡೀತಾನೆ ಇತ್ತು. ಏನು ರೈತರ ಮನೆ ಮುಂದೆ ಕಟ್ಟಿದಂತ ಕುರಿಗಳನ್ನ ಕಟ್ಟಿದಂತ ವೇಳೆ ಈತ ರಾತ್ರೋರಾತ್ರಿ ಏನು ತನ್ನ ವಾಹನವನ್ನು ತೆಗೆದುಕೊಂಡೋಗಿ ಆ ಕುರಿಗಳನ್ನ ಕಳವು ಮಾಡಿ ಬೇರೆಡೆ ಮಾರಾಟ ಮಾಡ್ತಿದ್ದ ಅನ್ನೋ ಆರೋಪ ಇರುವಂತದ್ದು. ಈ ಕಳೆದ ಒಂದು ವಾರದ ಹಿಂದೆಷ್ಟೇ ಕೂಡ krpet ತಾಲೂಕಿನ ಏನು ಒಂದು ಕೊಡಿಮನಹಳ್ಳಿ ಗ್ರಾಮ ಸೇರಿದಂತೆ ಮತ್ತೊಂದು ಹೊಸಹೊಳಲು ಗ್ರಾಮದ ಬಳಿ ಏನು ಈತ ಕುರಿಗಳನ್ನ ಸುಮಾರು ಮೂವತ್ತಕ್ಕೂ ಹೆಚ್ಚು ಕುರಿಗಳನ್ನ ಕಳ್ಳತನ ಮಾಡಿದ. ಇದರಿಂದ ಆ ತಾಲೂಕಿನ ರೈತರೆಲ್ಲ ಕಂಗಾಲಾಗಿದ್ರು. ಈ ಪದೇ ಪದೇ ಮೇಲಿನ ಇಂಥ ಪ್ರಕರಣಗಳು ನಡೀತಾ ಇರೋದ್ರಿಂದ ರೈತರೆಲ್ಲ ಕೂಡ ಒಗ್ಗಟ್ಟಾಗಿ ಇದನ್ನು ಏನಾದ್ರು ಮಾಡಿ ಹಿಡಿಲೇಬೇಕು ಅಂತ ಹೇಳಿ ಇವತ್ತು ಏನು krpet ತಾಲೂಕಿನ ಅಂಗರ ಮುದ್ದನಹಳ್ಳಿ ಗ್ರಾಮದ ಬಳಿ ವಾಹನದಲ್ಲಿ ಅನುಮಾನಾಸ್ಪದವಾಗಿ ಕುರಿಗಳನ್ನ ಸಾಗಿಸಿದಂತ ಈ ವ್ಯಕ್ತಿಯನ್ನ ರೈತರು ಒಂದು ಖಚಿತ ಮಾಹಿತಿಯನ್ನ ಪಡೆದು ಆತನ ವಾಹನವನ್ನು ಅಡ್ಡಗಟ್ಟಿ ಹಿಡಿದು ವಿಚಾರಣೆ ಮಾಡಿದ ವೇಳೆ ಆತ ಮೊದಮೊದಲು ಆತನ ರೈತರನ್ನ ಯಾಮಾರಿಸುವಂತ ಪ್ರಯತ್ನ ಮಾಡಿದ್ದಾರೆ. ನಂತರ ರೈತರು ಕೆಲ ಸಾಕ್ಷ್ಯಗಳನ್ನ ಬಿಟ್ಟು ಆತನ ಒಡೆದು ಬಾಯಿ ಬಿಡಿಸಿದಾಗ ಆತ ಕುರಿಗಳನ್ನ ಕಳ್ಳತನ ಮಾಡುವ ದಂಧೆಯನ್ನ ಮಾಡ್ತಿದ್ದ ಅನ್ನೋದು ಕೂಡ ಬಾಯಿ ಬಿಟ್ಟಿದ್ದಾನೆ. ಸದ್ಯಕ್ಕೆ ಗ್ರಾಮಸ್ಥರು ಅಲ್ಲಿನ ಏನು ರೈತರು ಸೇರಿದಂತೆ ಗ್ರಾಮಸ್ಥರೆಲ್ಲರೂ ಕೂಡ ಆತನಿಗೆ ಒಂದೆರಡು ಗೂಸವನ್ನ ಕೊಟ್ಟು ಆತನನ್ನ ಈಗ ಗ್ರಾಮಾಂತರ ಪೊಲೀಸರ ವಶಕ್ಕೆ ನೀಡುವಂತ ಕೆಲಸವನ್ನ ಮಾಡಿದ್ದಾರೆ. ಇದುವರೆಗೂ ಈತ krpet ತಾಲೂಕಿನ ಹಲವಾರು ಕಳ್ಳತನ ಪ್ರಕರಣಗಳಲ್ಲಿ ಈತ ಭಾಗಿಯಾಗಿದ್ದ ಅನ್ನೋ ಮಾಹಿತಿಗಳನ್ನು ಕೂಡ ಈಗ ಲಭ್ಯ ಆಗಿರುವಂತದ್ದು. ಸದ್ಯಕ್ಕೆ ಈಗ ಪೊಲೀಸರು ಏನು ಬಂಧಿಸಿರುವ ಆರೋಪಿ ಏನಿದ್ದಾರೆ, ಈತ krpet ಪಟ್ಟಣದ ಹೊಸಹೊಳಲು ಗ್ರಾಮದ Rafi ಎನ್ನುವಂತದ್ದು ತಿಳಿದು ಬಂದಿದೆ.
Yes,
ಈತ ಹಲವಾರು ಕೃತ್ಯಗಳನ್ನು ಎಸಗಿರುವ ಹಿನ್ನೆಲೆಯಲ್ಲಿ ಪೊಲೀಸರು ಈಗ ಸದ್ಯ ಆತನ ವಶಕ್ಕೆ ಪಡೆದು ಮತ್ತಷ್ಟು ವಿಚಾರಣೆಯನ್ನ ಮಾಡುವ ಮೂಲಕ ಆತನ ವಿರುದ್ಧ ಪ್ರಕರಣವನ್ನು ಕೂಡ ದಾಖಲಿಸಿರುವಂತದ್ದು. Hemakumar.
okay, thank you Raghavendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನೀನ್ ಹೇಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.